ನಮಸ್ಕಾರ ರೈತ ಬಂಧುಗಳೇ, ಇವತ್ತು ನಾನು ಶಿಕಾರಿಪುರ ತಾಲೂಕು ಅಂದರೆ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ಸಿದ್ದನಪುರ ಅಂತೇಳಿ ಇಲ್ಲೊಂದು ಹಳ್ಳಿ, ಅಂದರೆ ಹೊನ್ನಾಳಿ ರೂಟಲ್ಲಿ ಬರುತ್ತೆ. ಇಲ್ಲಿ ನಮ್ಮ ವಿಜಯ್ ಕುಮಾರ್ ಸರ್ ಅಂತೇಳಿ ಆಲ್ರೆಡಿ ನಮಗೆ ಯೂಟ್ಯೂಬ್ ಮೂಲಕ ಮತ್ತು ನಮ್ಮ ಫ್ರೆಂಡ್ ಒಬ್ಬರು ಕಾಂಟ್ಯಾಕ್ಟ್ ಮಾಡಿ ಇವರಿಗೆ ಇನ್ಫಾರ್ಮೇಷನ್ ಮಾಡಿದ್ಮೇಲೆ ಇವ್ರ ಹತ್ರ ನಾನು ಬಂದಿದ್ದೀನಿ. ಇವ್ರ ತೋಟ ಎಷ್ಟು ಎಕರೆ ಮಾಡಿದ್ದಾರೆ ಮತ್ತು ಇದು ಭೂಮಿ ಯಾವ ಥರದ್ದು ಏನು, ಇದರ ಹಿನ್ನೆಲೆಗಳು ಮತ್ತು ಇವತ್ತು ನಾನು ಗ್ರೀನ್ ಪ್ಲಾಂಟ್ ಸಜೆಷನ್ ಕೊಡೋಕ್ಕಂತ ಇದಕ್ಕೆ ಬಂದಿರೋಂಥದ್ದು. ಹಾಗಾಗಿ ಇದೊಂದು ರೆಕಾರ್ಡ್ ಆಗಿರಲಿ, ಮುಂದೆ ಫ್ಯೂಚರಲ್ಲೇ ನಮಗೆ ಪ್ರತಿಯೊಂದಕ್ಕೂ ಸಪೋರ್ಟ್ ಆಗುತ್ತೆ. ಬೇರೆಯವರಿಗೆಲ್ಲ ಹೇಳೋದಕ್ಕಂತ ಮುಂಚಿತವಾಗಿ ನಾವು ಏನಾಯಿತು ಎಂಥ ವಿಚಾರಗಳು ತಿಳ್ಕೊಬೋದು ಅನ್ನೋ ಉದ್ದೇಶಕ್ಕೆ ನಾಟಿಯಾಗಿ ಎಷ್ಟು ಗಿಡ ಮತ್ತು ನಾಟಿಯಾಗಿ ಎಷ್ಟು ದಿವಸ ಆಯಿತು ಏನಂತ ವಿಚಾರಗಳು ಮತ್ತು ಡ್ರಿಪ್ ಇರಿಗೇಷನ್ ಯಾವ ಟೈಪ್ ಮಾಡ್ಕೊಂಡಿದ್ದಾರೆ ಮತ್ತು ಅವ್ರ ವಿಚಾರಗಳನ್ನ ಈ ವಿಡಿಯೋ ಮೂಲಕ ರೆಕಾರ್ಡ್ ಮಾಡ್ತಾ ಇದ್ದೀನಿ. ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್ ತಮ್ಮ ಹೆಸರು?
ಪ್ರಶಾಂತ್ ಅಂತೇಳಿ.
ಪ್ರಶಾಂತ್ ಫ್ರೆಂಡ್ ಅಲ್ರಿ ಸರ್.
ಹಾಂ ಸರ್.
ತಮ್ಮ ಹೆಸರು?
ವಿಜಯ್ ಕುಮಾರ್.
ವಿಜಯ್ ಕುಮಾರ್ ಸರ್. ಈಗ ಅಡಿಕೆ ಮಾಡಿದ್ರಲ್ಲ, ಇದು ಎಷ್ಟು ಎಕರೆ ಬರುತ್ತೆ ಏರಿಯಾ?
ಆರು ಎಕರೆ ಬರುತ್ತೆ.
ಒಟ್ಟು ಆರು ಎಕರೆ ಇದೆ. ಅಂದರೆ ನಿಮ್ಮ ಸ್ವಂತ ಭೂಮಿನೇ ಇದು.
ಹಾಂ, ಸ್ವಂತ.
ಈ ಗಿಡದ ಸಂಖ್ಯೆ ಎಷ್ಟಿದೆ ಸರ್ ನಾಟಿ ಮಾಡಿ?
ಮೂರುವರೆ ಸಾವಿರ ಮಾಡಿದ್ವಿ.
ಮೂರುವರೆ ಸಾವಿರ ಗಿಡ ಇದೆ ಸರ್. ನಾಟಿ ಮಾಡಿ ಎಷ್ಟು ದಿವಸ ಆಯ್ತು ಇದನ್ನ?
ನಾಟಿ ಮಾಡಿ ಒಂದು ಟ್ವೆಲ್ ಡೇಸ್ ಆಯಿತು.
Twelve days sir. ಈಗ ಸಸಿ ತೊಗೊಂಡಿದ್ರಲ್ಲ, ಎಷ್ಟು ದಿವಸ ಸಸಿ ಇದ್ವು ಇವು?
ಒಂದು ಒಂದು ತಿಂಗಳು ಅಲ್ಲ, ಒಂದು ವರ್ಷ ಒಂದು ತಿಂಗಳು ಸರ್.
ಒಂದು ವರ್ಷ ಒಂದು ತಿಂಗಳದ ಗಿಡ ನಾಟಿ ಮಾಡಿ ಹನ್ನೆರಡು ದಿವಸ ಆಗಿದೆ ಸರ್.
ವರ್ಷ ಟ್ವೆಲ್ ಡೇಸ್ ಆಯಿತು.
ಈಗ ಸಾಯಿಲ್ ಟ್ರೀಟ್ಮೆಂಟ್ ಅಥವಾ ಸ್ಪ್ರೇ ಆಗಲಿ ಅಥವಾ ಇದಕ್ಕೆ ಏನಾದ್ರು ಬೇಕು ಅನ್ನೋದನ್ನ ವಿಚಾರನ ಏನಾದ್ರು ತಿಳ್ಕೊಂಡು ಮಾಡಿದ್ರಾ ಅಥವಾ ಹೇಗೆ?
ಇಲ್ಲ, ಏನು ಗೊತ್ತಾಗಿಲ್ಲ ಸರ್, ಹಾಗೆ ಮಾಡಿಬಿಟ್ಟು.
ಏನೂ ಗೊತ್ತಿಲ್ಲ. ಅಂದರೆ ನಾ ನಾಟಿ ಮಾಡ್ಕೊಂಡಿದ್ದೀರಿ.
ಹಾಂ, ನಾಟಿ ಮಾಡಿ ಹಾಕಿಲ್ಲ ಸರ್,
ಈಗ ತಿಪ್ಪೆ ಗೊಬ್ಬರ ಏನಾದ್ರು ಭೂಮಿಗೆ ಹಾಕಿದ್ರಾ? ಆ ಥರ ಏನೂ ಇಲ್ಲ. ಬೇರೆ ಏನೋ ವಿಚಾರಗಳನ್ನು ತಿಳ್ಕೊಳ್ಳದೆ ನೀವು ಒಟ್ಟು ನಿಮ್ಮ ನಿಮ್ಮ ವಿಚಾರದಲ್ಲಿ ನೀವು ತಿಳ್ಕೊಂಡು ನಾಟಿ ಮಾಡಿದ್ರಿ ಸರ್.
ಯಾವುದೂ ಹಾಕಿಲ್ಲ. ಹಾಂ, ನಾಟಿ ಮಾಡಿ.
ಈಗ ನನ್ನ ಒಂದು ಪರಿಚಯ ನಿಮಗೆ ಯಾವ ಥರ ಆಯಿತು ಅಥವಾ ನನ್ನ ಕಾಂಟ್ಯಾಕ್ಟ್ ಹೆಂಗೆ ಸಿಕ್ತು ನಿಮಗೆ?
ನಮ್ಮ ಫ್ರೆಂಡ್ ಒಬ್ಬರು ಮಾಲ್ತೇಶ್ ಅಂತ ಇದ್ದರು ಸರ್, ಹೆಂಗೆ ಯು ಬಿ ಬಣಕ ಇವರು ಬಣಕರ್ ಸರ್.
ಹಾಂ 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 ಬಾಳೆ ಬಾಳೆ ಇದರಲ್ಲಿ ಮಾಡ್ತಿದ್ರಲ್ಲ ಅವರು, ನಮ್ಮ ಬಾಳೆ ವ್ಯಾಪಾರ ಮಾಡ್ತಾರಲ್ಲ ಮಾರಿಗುಡಿ ಮಾಲ್ತೇಶ್ ಅವರು.
ಹಾಂ ಹಾಂ ಸರ್. ಹಾಂ, ಅವರು ಫ್ರೆಂಡ್ ಮಕ್ಕಣ್ಣವರು ಇದ್ದಾರೆ ಅಂತ ಹೇಳಿ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟರು.
ಹಾಂ ಓಕೆ. ಹಾಂ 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 ಓಕೆ ಸರ್.
ಹಂಗಾಗಿ
ಈಗ ನನಗೆ ಸಂಪರ್ಕಕ್ಕೆ ಬಂದಮೇಲೆ ನಾನು ಎರಡನೇ ಟೈಮ್ ಬಂದಿದ್ದೇನೆ. ಅಂದರೆ ಫಸ್ಟ್ ಟೈಮ್ ಬಂದದ್ದು ನೋಡ್ಕೊಂಡು ಹೋಗಿದ್ದೆ ಅಷ್ಟೇ, ಇನ್ನೊಂದು ವಾರ ಹೋಗಲಿ ಸರ್ ಅಂತ ಹೇಳಿದ್ದೆ.
ಹಾಂ ಹೌದು.
ಇವತ್ತು ನಾನು ಬಂದಿದ್ದೀನಿ.
ಹಾಂ
ನಾನು ಯಾಕೆ ವಿಜಯಕುಮಾರ್ ಸರ್ ಈಗ ನಿಮ್ಮ ಫ್ರೆಂಡ್ ಜೊತೆಗೆ ನಾನು ವಿಚಾರ ಇಟ್ಕೊಂಡು ಯಾಕೆ ಮಾತಾಡ್ತೇನೆ ಅಂದರೆ, ಇದು ಯೂಟ್ಯೂಬ್ ಮೂಲಕ ಹೋಗುತ್ತೆ.
ಹಾಂ ಸರ್,
ಇದನ್ನು ನೀವು ಐವತ್ತು ವರ್ಷ ಆದರೂ ಇಟ್ಕೊಂಡು ನೋಡ್ಬೋದು, ಯಾಕಂದ್ರೆ ಇದು ರೆಕಾರ್ಡ್ ಆಗಿಬಿಡುತ್ತೆ.
ಸರಿ ಸರ್, ಓಕೆ ಸರ್.
ಯಾಕಂದ್ರೆ ನಂದು ಯೂಟ್ಯೂಬ್ ಚಾನಲ್ ಇರೋದು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಿಂದನೇ ಇದೆ.
ಹಾಂ ಸರ್.
ಕಂಟಿನ್ಯೂ ಅಲ್ಲಿ ರೈತರ ನಂಬರ್ ಸಮೇತ ಕೊಡ್ತಾ ಇದ್ದಾನೆ. ಮತ್ತೆ ಯಾವ ರೈತ ಬಳಕೆ ಮಾಡಿರ್ತಾರೋ ಅವ್ರ ನಂಬರ್ ಸಮೇತ ಕೊಟ್ಟಿದ್ದೀನಿ.
ಹಾಂ ಸರ್.
ಹದಿನೈದರಿಂದ ಹದಿನಾರು ವರ್ಷ ನನ್ನ ಹತ್ರ ಗೈಡೆನ್ಸ್ ಯಾರು ತೊಗೊಂಡೋಗ್ತಾರೋ ಆ ರೈತರ ನಂಬರ್ ಸಮೇತ ಅಲ್ಲಿದೆ ವಿಡಿಯೋ.
ಹಾಂ ಸರ್.
ನಿಮ್ಮದು ಸಹಿತ ರೆಕಾರ್ಡ್ ಆಗುತ್ತೆ.
ಹಾಂ
ಇವತ್ತು ಬಣಕಾರವ್ರು ಬಂದರು, ಏನೋ ಹೇಳಿದರು, ಏನೋ ಕೊಟ್ಟರು, ಮುಂದೆ ಅವ್ರು ಬರಲಿಲ್ಲ, ಫೋನ್ ಎತ್ತಲಿಲ್ಲ, ಆ ಥರ ಕತೆ ಇಲ್ಲ ಇಲ್ಲಿ ನನ್ನ ಹತ್ರ ರೆಕಾರ್ಡ್ ಆಗಬೇಕು.
ಹಾಂ
ಪ್ಲಸ್ ನಮ್ಮ ಗೈಡೆನ್ಸ್ ತೊಗೊಂಡ್ಮೇಲೆ ನೀವು ಬೇರೆ ಹತ್ರ ಯಾರ ಹತ್ರ ಹೋಗಂಗಿಲ್ಲ.
ಓಕೆ ಸರ್, ಆಯ್ತು.
ಯಾಕೆ ಅರ್ಧಂಬರ್ಧ ವಿಚಾರಗಳು ಗೊತ್ತಾಗಬಾರ್ದು. ಪೂರ್ಣ ಪ್ರಮಾಣದ ಒಬ್ಬರ ಹತ್ರ ಇದ್ದರೆ ನಾವು ಪೂರ್ಣ ಪ್ರಮಾಣದ ಕ್ಲಿಯರ್ ಮಾಡ್ಕೋಬೋದು. ಈಗ ಫ್ಯಾಮಿಲಿ ಡಾಕ್ಟರ್ ಅಂತ ಇರ್ತಾರಲ್ಲ ಹಂಗೆ ನಿಮ್ಮ ತೋಟಕ್ಕೆ ಒಬ್ಬ ಡಾಕ್ಟ್ರು, ಆ ರೀತಿಯಲ್ಲಿ ನೀವು ರೆಡಿ ಇದ್ದರೆ ಮಾತ್ರ ನಾನು ಇದಕ್ಕೆ ಒಪ್ಕೊಳಕ್ಕೆ ರೆಡಿ ಇದ್ದೇನೆ.
ಹೌದು ಹೌದು, ಸರಿ ಸರ್, ಹಾಗೆ ಮಾಡೋಣ ಸರ್, ನಿಮ್ಮದು ಕಂಟಿನ್ಯೂ.
ನಿಮ್ಮ ಅಭಿಪ್ರಾಯ ಏನಿದೆ? ಸರಿನಾ ಸರಿ. ಈಗ ಈ ಒಂದು ಬೆಳೆ ಏನು ಮಾಡ್ತಾ ಇದ್ದಾವೆ, ಈ ಬೆಳೆಗೆ ನಾನು ನಿಮ್ಮ ಹತ್ರ ರೆಕಾರ್ಡಲ್ಲಿ ಮಾತಾಡ್ತಾನೆ. ಇವತ್ತು ನಾಟಿ ಮಾಡಿದ್ರಲ್ಲ, ಇವತ್ತಿನ ಡೇಟ್ ಬರ್ಕೊಳ್ರಿ.
ಹಾಂ
ಇವತ್ತು ನಾನು ವಿಡಿಯೋ ಮಾಡಿದ ಡೇಟು ಇರುತ್ತೆ ಇಲ್ಲಿ.
ಹಾಂ
ಇವತ್ತ ಡೇಟಿಂದ ಮೂರುವರೆ ವರ್ಷಕ್ಕೆ ಹತ್ತು ಪರ್ಸೆಂಟ್ ಇಳುವರಿ ಕೊಡ್ತಾನೆ ಇಲ್ಲಿ.
ಹಾಂ
ಮೂರುವರೆ ವರ್ಷಕ್ಕೆ ನೀವು ಬರ್ಕೊಳ್ರಿ, ಮೂರುವರೆ ವರ್ಷಕ್ಕೆ ಹತ್ತು ಪರ್ಸೆಂಟ್ ಇಳುವರಿ ಕೊಡ್ತೀನಿ. ನಾಲ್ಕೂವರೆ ವರ್ಷಕ್ಕೆ ಸೆವೆಂಟಿ ಪರ್ಸೆಂಟ್ ಇಳುವರಿ ಕೊಡ್ತೇವೆ. ಐದು ವರ್ಷ ಆರು ವರ್ಷಕ್ಕೆ ಸಾಗುಣಿ ಅವು ಏನು ಇರಲಿಲ್ಲ ಅಂದರೆ ನಿಮಗೆ ನೂರಕ್ಕೆ ನೂರು ಬರುತ್ತೆ. ಅಲ್ಲಿ ಎಲ್ಲೂ ವ್ಯತ್ಯಾಸ ಆಗಕ್ಕೆ ಸಾಧ್ಯನೇ ಇಲ್ಲ. ಗಿಡಗಳು ಪ್ರತಿಯೊಂದು ಗಿಡನೂ ಅಷ್ಟೇ ಟಾಪ್ ಇರಬೇಕು, ಮತ್ತು ಆರೋಗ್ಯವಂತ ಗಿಡ ಇರಬೇಕು, ಮತ್ತು ಮೈಟ್ಸು, ತ್ರಿಪ್ಸು, ರಸಾಯನಿಕ ಕೀಟಗಳಿರ್ಬೋದು, ಮಣ್ಣಿಂದ ಬರುವಂಥ ರೋಗ ಇರ್ಬೋದು, ಎಲೆಗಳ ಮೂಲಕ ಬರುವಂಥ ರೋಗ ಇರ್ಬೋದು, ಯಾವುದೇ ಥರ ಸಮಸ್ಯೆ ಬಂದ್ರೂ ನಮ್ಮ ಅಡ್ವೈಸ್ ತೊಗೊಳ್ಳದೆ ನನ್ನ ಗಮನಕ್ಕೆ ತರದೇನೆ ನೀವೇನೂ ಮಾಡೋಂಗಿಲ್ಲ, ಸರಿನಾ?
ಸರಿ ಓಕೆ ಸರ್.
ಪ್ಲಸ್ ನಾನು ತಿಂಗಳಿಗೊಮ್ಮೆನೂ ಬರ್ಬೋದು, ಆರು ತಿಂಗಳಿಗೊಮ್ಮೆ ಬರ್ಬೋದು, ಎರಡು ತಿಂಗಳಿಗೆ ಬರ್ಬೋದು, ಅಥವಾ ಹದಿನೈದು ದಿವ್ಸಕ್ಕೂ ಬರ್ಬೋದು. ಯಾಕಂದ್ರೆ ನಂದು ಈ ರೂಟಲ್ಲಿದೆ ಹೇಗಿದ್ರು ನಾನು ಯಾವ ಯಾಕಂದ್ರೆ ನಮ್ಮ ಹತ್ರದಲ್ಲಿದೆ, ದೂರ ಏನಿಲ್ಲ ನಮಗೆ.
ಸರಿ ಸರ್.
ನೀವು ನಲ್ವತ್ತೈದು ಕಿಲೋಮೀಟರ್ ಆಗಿದ್ದೀರಿ, ಹಾಗಾಗಿ ನಾನು ಬಂದು ಹೋಗೋಕೆ ಅವಕಾಶ ಇದೆ.
ಸರಿ ಸರ್.
ನಾನು ನಿಮ್ಮ ಜೊತೆ ಸರ್ವಿಸ್ ಮಾಡೋಕೆ ರೆಡಿ ಇದ್ದೀನಿ. ನಿಮ್ಮ ತೋಟ ನಾನು ಏನು ಈ ರೆಕಾರ್ಡ್ ಮಾಡಿ ಹೇಳಿದ್ದೀನೋ ಈ ಪ್ರಕಾರ ಮಾಡ್ಕೊಡೋಕೆ ರೆಡಿ ಇದ್ದೀನಿ. ನನ್ನ ಕಂಡೀಷನ್ಸಿ ತಾವು ಒಪ್ಪಿಗೆ ಇದ್ದರೆ ನೀವು ಓಕೆ ಅನ್ರಿ, ಇಲ್ಲ ಅಂದರೆ ಇಲ್ಲ ಅನ್ರಿ.
ಇಲ್ಲ,
ಒಪ್ಪಿಗೆ ಇದೆ ಸರ್,
ಒಪ್ಪಿಗೆ ಇದ್ದರೆ
ಒಪ್ಪಿಗೆ ಇದೆ ಬಿಡ್ರಿ.
ಮಾಡಿ ಮಾಡಿ.
ಅದೇನು ಬೇಕಾದ್ರೂ ಬರಲಿ, ಅದು ಏನು ಬೇಕಾದ್ರೂ ಸಮಸ್ಯೆನೇ ಇರಲಿ. ಸರ್ ಪ್ರಶಾಂತ್ ಸರ್, ತಾವು ಸಹಿತ ಇವತ್ತು ನಿಮ್ಮ ವಿಜಯ್ ಕುಮಾರ್ ಅವ್ರ ಜೊತೆಗಿದ್ರಿ, ಒಂದು ರೆಕಾರ್ಡ್ ಇರಲಿ ಅಂತ ಭಾಳ ಜನ ಹಿಂಗೆ ಕೊಟ್ಟು ಕೊಟ್ಟು ಹೋಗೋರು ಭಾಳ ಜನ ಅದಾರೆ.
ಹ್ಞೂ ಹ್ಞೂ ಹ್ಞೂ
ಸರಿಯಾಗಿ ಈ ವಿಷಯನೂ ಗೊತ್ತಿರಲ್ಲ, ಆಮೇಲೆ ಅರ್ಧ ಬರ್ಧ ವಿಚಾರಗಳು ಕೊಟ್ಬಿಟ್ಟು ಸರ್ ಹಿಂಗಾತು ಹಂಗಾತು, ಆಮೇಲೆ ಏನಂತಾರೆ ನಿಮ್ಮ ಭೂಮಿ ಸರಿ ಇಲ್ಲ, ಆಮೇಲೆ ಇದು ಮಳೆ ಹೆಚ್ಚಾಗ್ಬಿಡ್ತು, ಅದಕ್ಕೆ ನೀವು ಈ ಗೊಬ್ಬರ ಹಾಕ್ರಿ, ಆಮೇಲೆ ಸರ್ಕಾರಿ ಗೊಬ್ಬರ ಹಾಕ್ರಿ, ಈ ಅಂಗಡಿ ಗೊಬ್ಬರ ಕರ್ಕೊಂಡು ಹೋಗ್ತಾರೆ ನಿಮ್ಮನ್ನು.
ಹ್ಞೂ ಹ್ಞೂ
ಅದಕ್ಕೆ ನಾವು ಅದಿಲ್ಲ, ನಮ್ದು ಹೊರಗಡೆಯಿಂದ ಏನೂ ತರಂಗಿಲ್ಲ, ಪ್ರತಿಯೊಂದು ನಾವೇ ಸಪ್ಲೈ ಮಾಡ್ತೇವೆ, ನಾವೇ ಹೇಳ್ತೇವೆ, ಅದು ಏನು ಹೇಳ್ತೇವೆ ಅದ್ರ ಪ್ರಕಾರ ಮಾಡ್ಕೊಂಡು ಹೋಗ್ಬೇಕು.
ಹಾಂ ಸರಿ.
ಮತ್ತು ನಿಮಗೇನು ಬೇಕೋ ಆ ವಿಚಾರದಲ್ಲಿ ನಾನು ಏನು ಅನುಕೂಲತೆ ಬೇಕೋ ಅದನ್ನೆಲ್ಲ ನಾನು ಮಾಡ್ಕೊಡೋಕೆ ರೆಡಿ ಇದ್ದೇನೆ. ವಿಜಯ್ ಕುಮಾರ್ ಸರ್, ತಾವು ಹೇಳಿದಂಥ ವಿಷಯಗಳಿಗೆ ತಾವು ಬದ್ಧರಾಗಿದ್ದೀರಾ?
ಹಾಂ ಸರ್.
ನನ್ನ ಬದ್ಧತೆಯನ್ನು ನಾನು ಆಲ್ರೆಡಿ ವಿಡಿಯೋ ಮೂಲಕ ಹೇಳಿದ್ದೇನೆ, ಇದು ರೆಕಾರ್ಡ್ ಇರುತ್ತೆ.
ಸರಿ,
ನಿಮ್ಮ ಬದ್ಧತೆ ನೀವು ಇದಕ್ಕೆ ಒಪ್ಕೊಳಕ್ಕೆ ರೆಡಿ ಇದ್ದೇನೆ ಅಂದರೆ ಓಕೆ ಅನ್ರಿ.
ಆಯ್ತು ಸರ್, ಇದನ್ನೇ ಕಂಟಿನ್ಯೂ ಮಾಡಿ.
ಖುಷಿ ಖುಷಿ ಇದೇನಾ?
ಖುಷಿ ಇದೆ ಸರ್.
ಸ್ವಲ್ಪ ಟಫ್ ಅನಿಸುತ್ತೆ ನನ್ನ ವಿಚಾರ, ಯಾಕೆಂದ್ರೆ ನಾನು ಕಂಡೀಷನ್ಸ್ ಇದೆ. ಯಾಕಂದ್ರೆ ಇದು ಮಾಡಿದರೆ ನಿಮಗೆ ಒಳ್ಳೇದಾಗುತ್ತೆ, ನಿಮಗೆ ಚಲೋ ಆಯ್ತು ಅಂದರೆ ನೂರು ಜನರಿಗೆ
ಹಾಂ, ಏ ಮಾಡೋಣ ತೊಗೊಳ್ಳಿ ಸರ್.
ಅಲ್ಲ, ಒಳ್ಳೇದಾಗುತ್ತೆ ಅಂದ್ರೆ ಕಂಡೀಷನ್
ತೋರಿಸ್ಬೋದು ನಾವು ನಿಮ್ಮ
ಒಳ್ಳೇದಾಗುತ್ತೆ ಅಂದ್ರೆ ಮಾಡೋಣ.
ಮಾಡ್ರಿ, ಏನು ತೊಂದರೆ ಇಲ್ಲ.
ಬದುಕಿಗೆ ಬದಲಾವಣೆ ಮಾಡೋದು. ಯಾಕಂದ್ರೆ ನೀವು ಇದನ್ನು ನಂಬ್ಕೊಂಡು ಇಷ್ಟೆಲ್ಲ ಇನ್ವೆಸ್ಟ್ ಮಾಡಿದ್ರೆ ಇವತ್ತು ಹೊಸ ಬದಲಾವಣೆ ಮಾಡ್ಕೊಂಡು ಇಷ್ಟು ತೋಟ ಮಾಡಿ, ಮತ್ತು ಇಂಟರ್ನಲ್ ಡ್ರಿಪ್ ಡ್ರಿಪ್ ಇದು ಇದಕ್ಕೆಲ್ಲ ಇನ್ವೆಸ್ಟ್ಮೆಂಟ್ ಸಣ್ಣ ಪುಟ್ಟ ಬಂದಿತ್ತು.
ಹಾಂ ಸರ್.
ಎಕರೆಗೆ ಎಷ್ಟು ಬಂತು ಸರ್ ಖರ್ಚಿದು?
ಎಂಬತ್ತೈದು ಸಾವಿರ ಬಂದಿದೆ.
ಡ್ರಿಪ್ಪಿಗೆ ಮಾತ್ರ, ಬರೀ ಡ್ರಿಪ್ಪಿಗೆ ಎಂಬತ್ತೈದು ಸಾವಿರ ಬಂದಿದೆ ಟೋಟಲ್.
ಹಾಂ, ಡ್ರಿಪ್ಪಿಗೆ ಡ್ರಿಪ್ಪಿಗೆ ಎಂಬತ್ತೈದು ಸಾವಿರ ಬಂದಿದೆ.
ಈಗ ಆರು ಎಕರೆ ಮಧ್ಯೆ ಆರೂವರೆನ ಆರು ಎಕರೆ ಇದು ಆರೂವರೆ ಆರೂವರೆ ಎಕರೆ ಟೋಟಲಿ ಇಲ್ಲಿ ತನಕ ಇನ್ವೆಸ್ಟ್ ಮಾಡಿದ ಎಷ್ಟಾಗಿದೆ?
ಆರೂವರೆ ಬರುತ್ತೆ
ಬೋರ್ವೆಲ್ಲು ಪ್ರತಿಯೊಂದು ಎಲ್ಲ ಅಂದರೆ ಮೂವತ್ತು ಲಕ್ಷ ಇನ್ವೆಸ್ಟ್ಮೆಂಟ್ ನೋಡಿರಿ.
ಎಷ್ಟು, ಒಂದು ಮೂವತ್ತು ಲಕ್ಷ ಮಾಡಿದ್ವಿ. ಹ್ಞೂ
ಒಬ್ಬ ರೈತರು ಸಾಮಾನ್ಯ ರೈತರಾಗಿದ್ದರು ಸಹಿತ ನೀವು ಮೂವತ್ತು ಲಕ್ಷ ರೂಪಾಯಿ ಬಂಡವಾಳವನ್ನು ಇಲ್ಲಿ ಹಾಕಿ ಕಾಯ್ತಾ ಇದ್ರಿ. ಇದನ್ನೇ ನಾವು ಏನು ಹೇಳಬೇಕು, ಇದಕ್ಕೆ ಬಂಡವಾಳ, ಈ ಬಂಡವಾಳನ ನಾಲ್ಕು ಪಟ್ಟು ಐದು ಪಟ್ಟು ಹತ್ತು ಪಟ್ಟು ಮಾಡ್ತಕ್ಕಂಥ ಅವಕಾಶ ಇಲ್ಲಿದೆ ಕೃಷಿಯಲ್ಲಿ. ಆದರೆ ಸ್ವಲ್ಪ ಅಪ್ರತಪ್ರ ಮಾಡ್ಕೊಂಡ್ರು ಅಥವಾ ತಿಳುವಳಿಕೆ ಇಲ್ಲದೆ ಅಡ್ವೈಸ್ ತೊಗೊಂಡ್ಬಿಟ್ವಿ ಅಂದರೆ ಈ ಮೂವತ್ತು ಲಕ್ಷದ ಜೊತೆಗೆ ಇನ್ನೂ ಒಂದು ಎಕರೆ ಇದರಲ್ಲೂ ಸಹಿತ ಖಾಲಿ ಮಾಡ್ಬೇಕಾಗತ್ತೆ, ನಾಳೆ ಸೇಲ್ ಮಾಡ್ಬೇಕಾಗತ್ತೆ ನಾವು ಅನ್ನೋ ವಿಚಾರ.
ಹಾಂ, ಹೌದು
ಯಾಕಂದ್ರೆ ರೈತರಲ್ಲಿ ಇರೋದಿದೆ, ತಪ್ಪು ಮಾಡೋದಿಲ್ಲ ಅಂದರೆ ತಪ್ಪು ತಿಳುವಳಿಕೆಯಿಂದ ಏನೇನೋ ಮಾಡ್ತಾರೆ, ಅಲ್ಲಿ ಮಿಸ್ಟೇಕ್ ಆಗುತ್ತೆ.
ಹೌದು
ಇದು ವಾಣಿಜ್ಯ ಬೆಳೆ ಮತ್ತು ಒಂದು ಗಿಡದಲ್ಲೇ ಕನಿಷ್ಠ ಪಕ್ಷ ನನ್ನ ಅನುಭವದ ಪ್ರಕಾರ ಇವತ್ತಿನ ತನಕ ಒಂದು ಗಿಡದಲ್ಲೇ ಸಾವಿರದ ಐದುನೂರಿಂದ ಹಿಡಿದು ಎರಡೂವರೆ ಸಾವಿರ ರೂಪಾಯಿ ತನಕ ಒಂದು ಗಿಡದಲ್ಲಿ ಆದಾಯ ಆಗುತ್ತೆ. ಇದು ಒಂದು ಗಿಡದಲ್ಲೇ ಕನಿಷ್ಠ ಸಾವಿರದ ಐದುನೂರು, ಮೂ ಎರಡೂವರೆ ಸಾವಿರ ನಾರ್ಮಲ್ ಇರುತ್ತೆ.
ಸರಿ. ಹ್ಞೂ
ಅಷ್ಟು ಇಳುವರಿನ ನಾವು ತಗೊಳ್ಳೋಂಥ ಅವಕಾಶ ಇದೆ ಒಂದು ಗಿಡದಲ್ಲಿ ಅಷ್ಟು ಆದಾಯ.
ಹಾಂ, ಅದೇ ಅದೇ ಅದೇ
ಅಂದರೆ ಪ್ರತಿಯೊಂದು ಗಿಡನೂ ಅಬ್ಸರ್ವ್ ಮಾಡಬೇಕು ಅಂತ ನಾವು ಅವಾಗ ಯಾವುದು ಒಂದು ಗಿಡನೂ ಫೇಲ್ ಆಗಿಬಿಟ್ಕೋಬಾರ್ದು ಅಂತ.
ಹೌದು
ಅದಕ್ಕೆ ನಾನೇನಿದೆ ನನ್ನ ಶಕ್ತಿ ಮೀರಿ ಏನು ಬೇಕೋ ಪ್ರಯತ್ನ ಮಾಡ್ತೀನಿ. ನನ್ನ ಕಂಡೀಷನ್ನೇ ನೀವು ಒಪ್ಕೊಳ್ಳೋ ಉದ್ದೇಶ ಏನು ಗೊತ್ತಾ, ನಿಮಗೆ ಚಲೋ ಆಗ್ಬೇಕು ಅಂತ.
ಸರಿ
ನಮಗೇನು ಬೇಕು ಗೊತ್ತಾ? ನಿಮಗೆ ಆಗಿರೋ ಒಳ್ಳೆಯದನ್ನು ಬೇರೆ ರೈತರಿಗೆ ಗೊತ್ತು ಮಾಡೋಣ.
ಗೊತ್ತಾಗಬೇಕು. ಹೌದು
ಅಂಥವ್ರು ನಾವು ನೂರಾರು ಜನರಿಗೆ ಇದು ಮುಟ್ಲಿ. ಯಾಕೆ ಮಾಲ್ತೇಶ್ ಅವ್ರಿಗೆ ಇಷ್ಟು ವರ್ಷ ನನ್ನ ಅನುಭವ ಇರೋದ್ರಿಂದ ಸಹ ಅವರ ಗೈಡೆನ್ಸ್ ತೊಗೊಂಡಿರೋದು ಪಾಪ ನಿಮಗೆ ನಂಬರ್ ಕೊಟ್ಟಿದ್ದಾರೆ.
ಹೌದೌದು. ಹಾಂ, ನಮಗೆ ನಂಬರ್.
ಇವತ್ತು ಅವ್ರಿಗೆ ಹೆಂಗಾಗೈತೋ ಹಂಗೆ ನಿಮಗಾದರೆ ನೀವು ಹತ್ತು ಮಂದಿಗೆ ಹೇಳ್ತೀರ.
ಹೌದು
ಈ ಥರ ಬೇಕಷ್ಟು ಬಿಟ್ಟರೆ ನಿಮ್ಗೆ ಏನು ಬೇಕೋ ಅದನ್ನೆಲ್ಲ ನಾನು ರಿಯಾಯಿತಿ ವ್ಯವಸ್ಥೆ ಒಳಗೆ ಸಿಗಂಗೆ ವ್ಯವಸ್ಥೆ ಮಾಡಿಕೊಡ್ತೀನಿ. ನಿಮ್ಮ ಕಂಡೀಷನ್ ರೆಡಿ. ಇದಕ್ಕೆಲ್ಲ ಒಪ್ಪಿಗೆ ಇದ್ದರೆ ತಮ್ಮ ನಂಬರ್ ಒಂದು ಹೇಳ್ಬಿಡ್ರಿ.
ಒಪ್ಪಿಗೆ ಇದೆ sir. Double nine eight six one double nine seven two eight eight.
Double nine eight six one double nine seven two eight. Sir, ಈಗ ಹಿಂದೆ ಯಾರಾದರೂ ಗ್ರೀನ್ ಪ್ಯಾಂಡರ್ ಬಂದಿದ್ದರೆ, ಅಥವಾ ಇವತ್ತು ಯಾರಾದ್ರು ನಾನು ಗ್ರೀನ್ ಪ್ಯಾಂಟಿಗೆ ಬಂದಿದ್ದರೆ, ಅಥವಾ ಆ ನನ್ನ ಮನಪೂರ್ವಕ ನನ್ನನ್ನೇ ನೀವು ಕರೆದಿರೋ ಅಥವಾ ನಿಮ್ಮನ್ನು ಕರೆದಿದ್ದೆ ಬಂದಿದ್ದೆ, ನೀವೇ ನಮ್ಮನ್ನು ಕರೆದಿರೋದು.
ಇಲ್ಲ, ನಾನೇ ಕರೆದಿರೋ ಸರ್.
ಹಾಗಾಗಿ ಬೇರೆ ಯಾರಾದರೂ ಇದ್ದರೂ ಸಹಿತ ಈ ವಿಷಯ ಮುಟ್ಲಿ ಅಂತ, ಅವ್ರು ಯಾರಾದರೂ ನಿಮ್ಮನ್ನು ಟಚ್ ಮಾಡಿ ಕೆಲ ಕೊಟ್ಟು ಹೋಗಿ ಕನ್ಫ್ಯೂಸ್ ಮಾಡಿದ್ರು ಸಹಿತ ಅಂಥವ್ರಿಗೆ ವಿಷಯ ಮುಟ್ಲಿ ಅನ್ನೋ ಉದ್ದೇಶಕ್ಕೆ ರೆಕಾರ್ಡ್ ತೊಗೊಂಡಿದ್ದೀನಿ.
ಸರಿ ಸರ್, ಸರಿ, ಆಯ್ತು ಆಯ್ತು, ಓಕೆ, ಸರಿ ಸರಿ,
ನೀವು ಮನಪೂರ್ವಕ ನಾನು ಕರೆದಿರೋದ್ರಿಂದ ನಾನು ಇಲ್ಲಿ ಎಂಟ್ರಿ ಆಗಿದ್ದೀನಿ.
ಹಾಂ, ಹೌದು, ಸರಿ ಸರ್, ಸರಿ
ಇದು ನನ್ನ ತೋಟ ಇನ್ಮೇಲೆ. ಹಾಂ, ಈಗ ಆರೂವರೆ ಎಕರೆ ಇದೆಲ್ಲ ನನ್ನ ತೋಟ. ನಾನು ಏನು ಹೇಳಿದ್ರೆ ಈ ಕಂಡೀಷನ್ ನಾವು ಒಪ್ಪಿಗೆ ಇರ್ತೀನಿ.
ಸರಿ,
ಕೊನೆ ತನಕ ನಿಮ್ಮ ಬದ್ಧತೆಯನ್ನು ಉಳಿಸ್ಕೋಬೇಕು, ಅವಾಗ ನಡು ಮಿಸ್ ಆಗಬಾರ್ದು.
ಆಯ್ತು, ಹಾಗೆ ಮಾಡಿ, ಆಯ್ತು.
ಆ ಉದ್ದೇಶಕ್ಕೆ ಪ್ರಶಾಂತ್ ಸರ, ನಮ್ಮ ವಿಚಾರ ಏನು ಅನಿಸುತ್ತೆ ನಿಮಗೆ?
ಹಾಂ, ನೀವು ಹೇಳ್ತಿರೋದು ಒಳ್ಳೆಯ ಅನಿಸುತ್ತೆ.
ಹೌದಾ?
ಯಾಕೆಂದರೆ ಕೃಷಿಯಲ್ಲಿ ಭಾಳ ಜನ ಮಾಡಿ ಕೈ ಸುಟ್ಕೊಂಡ್ರೆ ಜಾಸ್ತಿ.
ಹಾಂ, ಎಸ್, ಹೌದು ಸರ್, ಹೌದು.
ಹಾಗಾಗಿ ನೀವು ನಿಮ್ಮೊಂದು ಮಾರ್ಗದರ್ಶನದಲ್ಲಿ ನೀಟಾಗುತ್ತೆ, ಒಳ್ಳೆ ಆದಾಯ ಬರುತ್ತೆ, ತೋಟ ಚೆನ್ನಾಗುತ್ತೆ ಅನ್ನೋದಾದರೆ ಮಾಡ್ಬೋದೇನಪ್ಪ, ಅಭ್ಯಂತರ ಇಲ್ಲ.
ಏನಾಯ್ತು? ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ ಸರ್,
ಅದಕ್ಕೆ ನಮ್ದು ಒಪ್ಪಿಗೆ ಇದೆ.
ಹಾಂ ಸರ್. ಏನು ಅಂದ್ರಿ ಸರ, ನನ್ನ ಕಳಕಳಿ ಏನು ಅಂದರೆ, ಇವತ್ತು ಅವ್ರು ಏನೂ ನಂಬದೆ ಪಾಪ ಜಮೀನು ಮೇಲೆ ಇವತ್ತು ಮೂವತ್ತು ಲಕ್ಷ ಬಂಡವಾಳ ಹಾಕಿದ್ದಾರೆ.
ಹೌದೌದು.
ಇಂಥ ಸಮಸ್ಯೆ, ನೀರಿನ ತೊಂದರೆಗಳು, ಇಂಥ ತೊಂದರೆಗಳಲ್ಲೂ ಇವತ್ತು ಅಡಿಕೆ ಮಾಡೋಕು ಅಂತಂದು ಹುಮ್ಮಸ್ಸಿಟ್ಕೊಂಡು ಇಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ.
ಅಲ್ಲ, ಇವತ್ತಿನ ದಿನದಲ್ಲಿ ರೈತರು ಬಂಡವಾಳ ಹಾಕೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ.
ಹಾಂ, ಎಸ್, ಹೌದು,
ಅದು ಅದರಲ್ಲೂ ಕೂಡ ಇವರು ಇಷ್ಟೊಂದು ಇನ್ವೆಸ್ಟ್ ಮಾಡಿ ರಿಸ್ಕ್ ತಗೊಂಡು ಮಾಡ್ತಿದ್ದಾರೆ.
ರಿಸ್ಕ್ ತೊಗೊಂಡು. ಹಾಂ ಹಾಂ, ಇಲ್ಲಿ ಒಳ್ಳೆ ರೀತಿಯಲ್ಲ ಬದಲಾವಣೆಗಳು ತೋರ್ಸೋಕೊಬ್ರಿಗೆ ಮಾರ್ಗದರ್ಶಕರು ಇಲ್ಲ ಅಂದರೆ ಎಲ್ಲ ವೇಸ್ಟ್ ಆಗುತ್ತೆ.
ಹಾಗಾಗಿ ಅದು ಒಳ್ಳೇದಾಗಬೇಕಷ್ಟೇ ಅದು. ಹಾಂ,
ಹಾಗಾಗಿ ಈಗ ಉದಾಹರಣೆ ಮೆಡಿಕಲ್ ಶಾಪ್ ಇರುತ್ತೆ, ಮೆಡಿಸಿನ್ ಇರುತ್ತೆ, ಡಾಕ್ಟ್ರ್ ಸರಿ ಇಲ್ಲ ಅಂದರೆ
ಹೌದು, ಹಾಂ, ಹೌದೌದು,
ಹೌದು,
ಏನೇನೋ ಆಗಿಬಿಡ್ತತೆ. ಹಾಗೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ನಾನು ಅವ್ರ ಕಳಕಳಿಯಿಂದ ಹೇಳಿದ್ದೀನಿ. ಮತ್ತು ಆ ವಿಚಾರಗಳ ರೆಕಾರ್ಡ್ ಮೂಲಕ ಇದೆ, ನಿಮಗೆ ಯೂಟ್ಯೂಬ್ ಲಿಂಕ್ ಕಳಿಸಿರ್ತಾನೆ, ಮತ್ತು ಇದು ಈ ವಿಡಿಯೋ ಸೇವ್ ಇರುತ್ತೆ, ನಿಮಗೂ ಒಂದು ಮೂಲ ಕಳಿಸ್ಬಿಡ್ತಾನೆ.
ಸರಿ ಸರ್,
ಈ ಪ್ರತಿ ನೀವು ಸೇವ್ ಇಟ್ಕೊಳ್ರಿ.
ಹೌದು.
ಸರಿ, ಹ್ಞೂ, ಹೌದು, ಹೌದು,
ಮೂರುವರೆ ವರ್ಷಕ್ಕೆ ಬಣಕಾರ ಏನಿದ್ರು ಹತ್ತು ಪರ್ಸೆಂಟು, ಹೌದಾ, ನೆನ್ಪಿಟ್ಕೊಳ್ರಿ. ನಾಲ್ಕೂವರೆ ವರ್ಷಕ್ಕೆ ಸೆವೆಂಟಿ ಪರ್ಸೆಂಟು. ಆ ನಂತರ ನಿಮ್ಮ ಹಂಡ್ರೆಡ್ ಹಂಡ್ರೆಡ್ ಅರ್ಥ ಆಗುತ್ತೆ.
ಸೆವೆಂಟಿ ಪರ್ಸೆಂಟ್
ಯಾಕಂದ್ರೆ ಸಾಗುಣಿ ಇಲ್ಲ ಅಂದ್ರೆ ಬಂದೇ ಬರುತ್ತೆ, ಏನು ತೊಂದರೆ ಇಲ್ಲ.
ಸರಿ ಸರಿ,
ಆದರೂ ಈಗ ನಾಟಿ ಮಾಡಿ ಈಗ ಅದು ಇದು ಇವತ್ತು ತಾರೀಕು ಸರ ಮೂರು ನಾಲ್ಕಲ್ಲ, ಇವತ್ತು
ಹಾಂ, ನಾಲ್ಕು ನಾಲ್ಕು
ನಾಲ್ಕು.
ನಾಲ್ಕು, ಇವತ್ತು election result, M P result ಇರೋ ದಿವಸನೇ ಇದೆ ನಾಲ್ಕನೇ ತಾರೀಕು.
M P result. ಸರಿ,
ಇವತ್ತು ನಾವು ಮಾರ್ಗದರ್ಶನ ಮಾಡೋಕ್ಕೆ ಬಂದಿದ್ದೇವೆ. ಇದು ಈ ವಿಡಿಯೋ ಮೂಲಕ ತಮಗೆ ಹೇಳ್ತಿರೋದನ್ನು ನಿಮ್ಮ ನಂಬಿದಂಥ ರೈತರು ಮತ್ತು ನಿಮ್ಮ ಕುಟುಂಬ, ನಿಮ್ಮ ಫ್ರೆಂಡ್ಶಿಪ್ಪಿಗೆ ಇದೊಂದು ಆದರ್ಶವಾಗಿರುವಂಥ ತೋಟನ ಮಾಡಿಸ್ಕೊಡೋಕೆ ನಾನು ರೆಡಿ ಇದ್ದೇನೆ ಅಂತ ಹೇಳ್ತಾ, ಇದೆಲ್ಲದಕ್ಕೂ ನಮ್ಮ ಶಕ್ತಿ ಸಾಮರ್ಥ್ಯವನ್ನು ದೇವ್ರು ಕೊಡಲಿ ಅಂತ ಹೇಳ್ತಾ, ತಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ.
ಓಕೆ, ಆಯ್ತು sir, thank you, thanks.
ನಮಸ್ಕಾರ.